ಆಕೆಯನ್ನು ಆ ಹೆತ್ತವರು ಎದೆಯೆತ್ತರಕ್ಕೆ ಬೆಳೆಸಿದ್ರು, ಆಕೆಗೆ ಶಿಕ್ಷಣವನ್ನು ಕೂಡ ಕೊಡಿಸಿದ್ರು. ಆದ್ರೆ ಇನ್ನೇನು ಮಗಳ ಮದುವೆ ಮಾಡಿ ನೆಮ್ಮದಿಯಾಗಿರ್ಬೇಕು ಅನ್ನುವಷ್ಟರಲ್ಲಿ ಮಗಳು ಪೋಷಕರನ್ನೇ ಧಿಕ್ಕರಿಸಿ ಬಿಟ್ಲು. ಕಾಲು ಹಿಡಿದು ಬೇಡಿಕೊಂಡ್ರು ಪ್ರಿಯಕರನನ್ನ ಬಿಟ್ಟು ಬಾರದ ಮಗಳನ್ನ ನೆನೆಸಿಕೊಂಡು ಈಗ ಹೆತ್ತವರು ಕಣ್ಣೀರು ಹಾಕ್ತಾ ಇದ್ದಾರೆ. ಎಸ್ ಜಾತಿ ಭೇದ ಮತ್ತು ಕುಟುಂಬದ ವಿರೋಧಗಳ ನಡುವೆಯೂ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿ ಪ್ರಿಯಕರನೊಂದಿಗೆ ದೇವಾಲಯದಲ್ಲೇ ಮದುವೆಯಾಗಿ ನಂತರ ನೇರವಾಗಿ ಚಿಕ್ಕಬಳ್ಳಾಪುರ ಎಸ್ಪಿ ಕಚೇರಿಗೆ ಭೇಟಿ ನೀಡಿ ರಕ್ಷಣೆ ಕೇಳಿದ ವಿದ್ಯಮಾನ ಜರುಗಿದೆ. ವಿಷಯ ಗೊತ್ತಾಗಿ ಚಿಕ್ಕಬಳ್ಳಾಪುರ ಠಾಣೆಗೆ ಬಂದ ಯುವತಿಯ ಹೆತ್ತವರು ಪರಿಪರಿಯಾಗಿ ಆಕೆಯ ಕಾಲು ಹಿಡಿದು ಬೇಡಿದ್ರೂ ಅವರ ಜೊತೆಗೆ ಹೋಗದೆ ಪ್ರಿಯಕರನ ಜೊತೆಯೇ ಆಕೆ ತೆರಳಿದ್ದಾರೆ. ಇದರಿಂದಾಗಿ ಚಿಕ್ಕಬಳ್ಳಾಪುರ ಠಾಣೆಯಲ್ಲಿ ಹೈ ಡ್ರಾಮವೇ ಜರುಗಿದೆ. ಹೊಸಕೋಟೆ ತಾಲೂಕಿನ ಚೀಮಂಡಹಳ್ಳಿ ಮೂಲದ ಜಯಶ್ರೀ ಎಂಬ ಎಂ ಬೆಂಗಳೂರಿನ ಪ್ರತಿಷ್ಠಿತ ಖಾಸಗಿ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಪದವಿ ವ್ಯಾಸಂಗ ಮಾಡ್ತಾ ಇದ್ದಾಳೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಂಡಹಳ್ಳಿ ನಿವಾಸಿ ಅನಿಲ್ ಕುಮಾರ್ ಸಣ್ಣ ಪುಟ್ಟ ಕೆಲಸವನ್ನ ಮಾಡಿಕೊಂಡು ಬದುಕುತ್ತಿರುವ ಯುವಕ. ಹೊಸಕೋಟೆಗೆ ಆಗಾಗ್ಗೆ ಹೋಗಿ ಬರ್ತಾ ಇದ್ದ ಅವನನ್ನ ಜಯಶ್ರೀ ನೋಡಿದ್ದಾಳೆ. ನಂತರ ಇವರಿಬ್ಬರ ನಡುವೆ ಪರಿಚಯವಾಗಿದೆ. ಬಳಿಕ ಇನ್ಸ್ಟಾಗ್ರಾಂನಲ್ಲಿ ಸ್ನೇಹಿತರಾಗಿ ಸ್ನೇಹ ಪ್ರೀತಿಗೆ ತಿರುಗಿದೆ. ಪ್ರೇಮದ ಮಾಹಿತಿ ತಿಳಿದ ವಿದ್ಯಾರ್ಥಿನಿಯ ಮನೆಯಲ್ಲಿ ಮದುವೆಗೆ ಒತ್ತಾಯ ಮಾಡಿದ್ದಾರೆ. ಆಕೆಗೆ ಬೇರೆ ಹುಡುಗನನ್ನ ನೋಡಿ ಮದುವೆ ಮಾಡಿಸುವ ಯತ್ನ ಕೂಡ ನಡೆದಿದೆ. ಆದರೆ ಜಯಶ್ರೀ ತೀವ್ರ ವಿರೋಧ ವ್ಯಕ್ತಪಡಿಸಿ ಮನೆಯವರಿಗೆ ಯಾವುದೇ ಮಾಹಿತಿಯನ್ನ ಕೊಡದೆ ನೇರವಾಗಿ ಪ್ರಿಯಕರನ ಮನೆಗೆ ಹೋಗಿ ಅಲ್ಲಿ ಆಶ್ರಯ ಪಡೆದಿದ್ದಾಳೆ. ನಂತರ ಇಬ್ಬರು ಹತ್ತಿರದ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡಿದ್ದಾರೆ. ಮಗಳು ಕಾಣೆಯಾದ ಹಿನ್ನೆಲೆ ಜಯಶ್ರೀಯ ಪೋಷಕರು ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ದೂರು ದಾಖಲಿಸಿದ್ರು. ಇದೇ ವೇಳೆ ಮದುವೆ ಮಾಡಿಕೊಂಡಿದ್ದ ಜೋಡಿ ಹನಿಮೂನ್ಗೆ ಹೋಗಿ ಬಂದು ನಂತರ ತನ್ನ ಜೀವ ಭಯವಿದೆ ಅಂತ ಹೇಳಿ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಲ್ ಚೌಕ್ಸೆ ಬಳಿ ರಕ್ಷಣೆ ಕೋರಿದ್ದಾರೆ. ಅಷ್ಟರಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸರು ಹೊಸಕೋಟೆ ಪೊಲೀಸ್ ಠಾಣೆಗೆ ಮಾಹಿತಿ ರವಾನಿಸಿದ್ದಾರೆ.
ನಮ್ಮದು ಎಸ್ ಸಿ ಕ್ಯಾಸ್ಟು, ಅವ್ರದ್ದು ಕುರುಬಾಸು. ಸೊ ಅದರಿಂದ ಅವರಿಗೆ ಕ್ಯಾಸ್ಟಿಸಮ್ಮು ತುಂಬ ಇದೆ, ಅದಕ್ಕೆ ಅವ್ರಿಗೆ ಬೇಡ ಅಂತ. ಇವ್ರು ಬಂದಿರೋದಕ್ಕೆ ಇಲ್ಲ ಅವನ್ನ ಸಾಯಿಸ್ಬಿಡ್ತೀವಿ, ಇಲ್ಲ ನಿನ್ನನ್ನು ಸಾಯಿಸ್ಬಿಡ್ತೀವಿ, ನಾವು ಹೇಳಿದ ಕಡೆ ಮದುವೆ ಆಗು ಅಂತಂದಕ್ಕೆ ಆ ಹುಡ್ಗಿ ನನ್ನ ನಾನೇ ಬೇಕು ಅಂತ ಬಂದು ಮದುವೆ ಆಗೋದು.
Audio Jungle.